ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಾವಣಗೆರೆಯ ದೇವರಾಜ ಅರಸ್ ಬಡಾವಣೆ ಎ ಬ್ಲಾಕ್ನಲ್ಲಿರುವ ಎಸ್ ಎಸ್ ಉದ್ಯಾನವನದಲ್ಲಿ ಪೊಲೀಸ್ ಬೀಟ್ ಪೊಲೀಸ್ನವರು ಮತ್ತು ಬಡಾವಣೆ ಠಾಣಾಧಿಕಾರಿಗಳು, ಎಸ್ ಐ ಅವರು ಸಾರ್ವಜನಿಕರಿಗೆ ಅಪರಾಧಗಳ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ಅಲ್ಲಿಯ ಕುಂದುಕೊರತೆಗಳನ್ನು ಆಲಿಸುವಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದರು.
ಏನಾದ್ರು ಅವ್ರಿಗೆ ಹೆಚ್ಚು ಕಮ್ಮಿ ಏನಾದ್ರು ಇದ್ರೆ ನಾವು ಆಸ್ಪತ್ರೆ ಸೇರ್ತೀವಿ ಸುಮಾರು ಇದರಲ್ಲೆಲ್ಲ ಹಂಗೆ ಪಾರ್ಕ್ಗಳಲ್ಲಿ ಹಂಗೆ ಆಗ್ತಾ ಇದೆ.
ಬಡಾವಣೆ ಠಾಣೆಯ ಅಧಿಕಾರಿಗಳು, ಪೊಲೀಸ್ ಬೀಟ್ನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಲ್ಲ, ಗೂರ್ಖರು ಬರಲ್ಲ, ನಾವಂತೂ ಬರ್ತೀವಿ ಮೇಡಮ್. ನಿಮ್ಮ ನಿಮ್ಮ ನೀವೆಲ್ಲಿರ್ತೀರ ಅಲ್ಲಿಗೆ ನಾವು ಬರ್ತೀವಿ. ನಿಮ್ಮ ನಿಮ್ಮ ಮನೆ ಮನೆಗಂದ್ರೂ ನಾವು ಬರ್ತೀವಿ. ಮನೆ ಮನೆ ಪೊಲೀಸ್ ಅಂತ ಅನ್ಕೊಂಡು ನಾವು ಮನೆ ಮನೆ ಪೊಲೀಸ್ ಅಂತ ಅನ್ಕೊಂಡು
ಗೂರ್ಖರು ಒಂದ್ ತಿಂಗಳಿಗೆ ಒಂದ್ಸಲ ಬರ್ತಾರೆ, ಒಂದ್ ಐದು ರೂಪಾಯಿ.
ಟ್ರೆಂಡ್ ಆಗಿತ್ತು. ಈ ರೋಡ್ನಾಗ ಅಸಹ್ಯ ರೀತಿಯಾಗಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅಂತಂದು ಹೇಳಿ ಕೇಕ್ ಹೊಡ್ಕಂತ ಅಸಹ್ಯ ಅಸಹ್ಯ ರೀತಿ ಮಾಡ್ಕಂತ
ಅದಕ್ಕೆಲ್ಲ ಪಿಟ್ಟಿ ಕೇಸ್ಗಳು ಕರ್ಕೊಂಡು ಕೇಸ್ ಹಾಕ್ತಾ ಇದೀವಿ ಸರ್. ಅವ್ರ ಬರ್ತ್ಡೇ ದಿವಸ ಅವರಿಗೆ ಕೇಸ್ ಹಾಕ್ತಾ ಇದೀವಿ ಇವಾಗ ನಾವು.
ಆ ರೀತಿ ಒಂದು ಮೊನ್ನೆ ಇಲ್ಲೇನೆ ಒಬ್ಬರು ಮಾರುತಿ ಓಮ್ನಾಗೆ ದೊಡ್ಡ ಸೌಂಡ್ ಹಾಕೊಂಡು ಒಂದ್ ಎಂಟತ್ತು ಜನ ಹುಡುಗರು
ಅದೇನೋ ಡಿ ಜೆ ಹಾಕೊಂಡು ಕುಣಿತಾರೆ ಇಲ್ಲಿ.
ಹೌದು ಸರ್, ನಾನು ಪಬ್ಲಿಕ್ ಅಲ್ಲಿ ಎಲ್ಲೇ
ಮೊಬೈಲ್
ಅದೊಂಥರ ಪಬ್ ಪಬ್ ಅಂತ ತಿಳ್ಕೊಂಡ್ರೆ
ಮಾಡಿದ್ರು ಇಮಿಡಿಯೇಟ್ ಆಗಿ ನಾವು ಹೋಗಿ ನಿಲ್ಲಿಸ್ತೀವಿ.
ಮತ್ ನಾವು ಬರ್ತ್ಡೇ ಮಾಡ್ಬೇಡ್ರಿ ಅಂತ ಹೇಳಕ್ಕಾಗಲ್ಲ.
ಇದು ಹೆಂಗೆ ಅಂತ ತಿಳ್ಕೊಂಡ್ರೆ ಗೊತ್ತಿಲ್ಲ.
ನಿಮ್ ಗಮನಕ್ಕೆ ಏನಾದ್ರು ಬಂದ್ರೆ ಒನ್ ಒನ್ ಟು ಕಾಲ್ ಮಾಡಿ, ನಾವು ಬರ್ತೀವಿ.
ಸರ್, ಅದನ್ನು ನಮ್ಮ ಇಲಾಖೆಯಿಂದ
ಅಲ್ಲ, ಅವ್ರು ಹೊರಗಿನ ಏರಿಯಾದವ್ರ, ಇದೇ ಏರಿಯಾದವರ?
ಹೊರಗಿನವರು ಸರ್, ಇಲ್ಲಿ ಯಾರು ಯಾರು ಮಾಡಲ್ಲ ಹಿಂಗೆ.
ಯಾವ ಏರಿಯಾದಾರ ಇರ್ತಾರ ಅವರು, ಆ ಒಂದ್ ಇದ್ರಾಗ ಇರ್ತಾರೆ.
ಹ್ಞೂ.
ನಾವು ಏನ್ ಮಾಡಕ್ಕಾಗಲ್ಲ ಹೊತ್ನಾಗೆ.
ಹೊರಗಿನವ್ರು ಬರ್ತಾರೆ, ಅವರು ಮಾಡೋ ಕೇಕ್ ಕತ್ತರಿಸ್ಕೊಂಡು ರೋಡ್ ಇಲ್ಲಿ ಬಿಡ್ತಾರೆ. ಇಲ್ಲಿ ಕೇಕ್ ಕತ್ತರಿಸಿದ ಅಲ್ಲಿ ರೋಡಲ್ಲಿ ಬಂದು ಇದು ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಹೋಗಿ ಆ ಕಡೆ.
ತಲುಪಿಸ್ಬೇಕು. ಆ ಗ್ರೂಪಲ್ಲಿ ನಿಮ್ಮನ್ನ ನಾವು ಆ್ಯಡ್ ಮಾಡಿದೀವಿ, ಸದಸ್ಯರನ್ನಾಗಿ ಮಾಡ್ಕೊಂಡಿದ್ದೀವಿ. ನೀವು ನಿಮ್ಮ ವಿಚಾರಧಾರೆಯನ್ನ ಅದರಲ್ಲಿ ನೀವು ಹಂಚ್ಕೊಳ್ಬೋದು, ಶೇರ್ ಮಾಡ್ಕೊಳ್ಬೋದು. ಮತ್ತೆ ನಾವು ಕೂಡ ನಿಮ್ಗೆ ಕೆಲವೊಂದೆಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಹಿರಿಯ ಅಧಿಕಾರಿಗಳು ಮಾಡ್ಕೊಳ್ತಾರೆ, ಡಿ ಎಸ್ ಪಿ ಲೆವೆಲಲ್ಲಿ, ಎಸ್ ಪಿ ಲೆವೆಲಲ್ಲಿ. ಇತ್ತೀಚೆಗೆ ನಮ್ಮ I G P ಸಾಹೇಬರು ಕೂಡ ಕೆಲವೊಂದು ಕಡೆ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡ್ತಾ ಇದ್ದಾರೆ. ಆ ಥರದ್ದೆಲ್ಲ ಇದ್ದಾಗ ದೊಡ್ಡದಾಗಿ ಏನೋ ನಾವು ಮಾಡಿದ್ದ ಮಾಡಿದ್ದನ್ನ ಹೊಸದಾಗಿ ಏನೋ ಒಂದು ಇಂಟ್ರೊಡ್ಯೂಸ್ ಮಾಡಿದಾಗ ನಾವು ಎಲ್ಲ ಗ್ರೂಪಿಗೆ ಹಾಕ್ತಾ ಇರ್ತೀವಿ. ನೀವು ಅವುಗಳನ್ನ ನೋಡ್ತೀರಾ, ನಿಮ್ಮ ವಿಚಾರವನ್ನ ಅದ್ರೊಳಗೆ ಹಂಚ್ಕೋಬಹುದು. ಏ ನಮ್ಮ ನಿಮ್ಮ ಏನು ದೂರಿ ಇದೆಯಲ್ಲ ಅದು ನಿಕಟವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಪೊಲೀಸ್ ಠಾಣೆಗೆ ಜನ ಮುಕ್ತವಾಗಿ ಬರಬೇಕು, ಭಯ ಪಡಬಾರ್ದು, ವಿಚಾರವನ್ನ ಅವರು ಮುಕ್ತವಾಗಿ ಹಂಚ್ಕೊಳ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಆದಷ್ಟು ಬೇಗ ಏನೋ ಒಂದು ಸಮಸ್ಯೆ ಆಗತ್ತೆ ತಕ್ಷಣ ನಾವು ನಿಮಗ್ ತಲುಪೋಂಗೆ ವ್ಯವಸ್ಥೆ ಇದು. ಈಗ ನೋಡಿ, ನಿಮಗೆ ಎಷ್ಟು ಜನರಿಗೆ ಒನ್ ಒನ್ ಟೂ ಬಗ್ಗೆ ಗೊತ್ತಿದೆ ಇಲ್ಲಿ ನೋಡಿ? ಕಮ್ಮಿ ಅಂದ್ರೆ ಒಂದ್ ಇಪ್ಪತ್ತೈದು ಮೂವತ್ತು ಜನ ಇದ್ದೀರಾ, ಬರೀ ಇಬ್ರಿಗೆ ಗೊತ್ತಿದೆ. ಎಷ್ಟು ವಿಪರ್ಯಾಸ. ನಾವು ಪ್ರತಿ ಒಂದು ಸ್ಕೂಲಿಗೆ, ಕಾಲೇಜಿಗೆ, ಏರಿಯಾಕ್ಕೆ ಹೋಗಿ ನಾವು ಹೊಸದಾಗಿ ಇದು one one two E R S S ಅಂತ, ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ಅಂತ. ಮೊದಲೆಲ್ಲ ನಾವು ಎಮರ್ಜೆನ್ಸಿ ಇದ್ದಾಗ ಹಂಡ್ರೆಡಿಗೆ ಮಾಡ್ತಾ ಇದ್ವಿ. ಬೇರೆ ಬೇರೆ ನಂಬರಿಗೆ, ಇದಕ್ಕೆ ಬೇರೆ, ಆಂಬ್ಯುಲೆನ್ಸಿಗೆ ಬೇರೆ, ಫೈಯರಿಗೆ ಬೇರೆ, ಪೊಲೀಸಿಗೆ ಬೇರೆ ಮಾಡ್ತಾ ಇದ್ವಿ. ಈಗ ನೀವು ಎಲ್ಲಾನು ಒನ್ ಒನ್ ಟೂಗೆ ಮಾಡಿ ನಿಮಗೆ ಅವೇರ್ನೆಸ್ ಇದ್ದರೆ, ಪೊಲೀಸ್ ಸ್ಟೇಷನ್ ಬಗ್ಗೆ ನಿಮಗೆ ಅವೇರ್ನೆಸ್ ಇದ್ದರೆ, ಪೊಲೀಸರದು ಸಾರ್ವಜನಿಕರದು ಬಾಂಧವ್ಯ ಚೆನ್ನಾಗಿರಲಿ, ಯಾವುದೇ ಕಾರಣಕ್ಕೂ ನೀವು ಮುಜುಗರ ಪಟ್ಕೊಳ್ಬಾರ್ದು, ಮುಕ್ತವಾಗಿ ನೀವು ಪೊಲೀಸ್ ಠಾಣೆಗೆ ಬಂದು ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸರ್ಕಾರ ಈ ಅನೇಕ ಕಾರ್ಯಕ್ರಮಗಳು, ಜನಸಂಪರ್ಕ ಸಭೆ, ಶಾಂತಿ ಸಭೆ, ತೆರೆದ ಮನೆ, ಮೊಹಲ್ಲಾ ಮೀಟಿಂಗು, ದಲಿತ ಮೀಟಿಂಗು, ಈ ಥರ ನೊಂದವರ ದಿನಾಚರಣೆ, ಫಿರ್ಯಾದಿಯವರ ದಿನಾಚರಣೆ, ಇನ್ನೂ ಅನೇಕ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿ ಹಮ್ಮಿಕೊಂಡು ನಮ್ಮನ್ನು ಅದರ ಜನರಿಗೆ ನೀವು ಪೊಲೀಸರು ಫ್ರೆಂಡ್ಲಿ ಪೊಲೀಸ್ ಆಗಬೇಕು, ಜನಸ್ನೇಹಿ ಪೊಲೀಸ್ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ.